ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಿಎಂ ಕಿಸಾನ್ ಯೋಜನೆಯ ಹಣದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಮೋದಿಜಿ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂತಂದ್ರೆ, ಪಿಎಂ ಕಿಸಾನ್ ಯೋಜನೆಯ 20ನೇ ಹಂತದ ಏನು ಕಂತಿತ್ತು 2000 ಸಹಾಯಧನಕ್ಕೆ, ಇಷ್ಟು ದಿನ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಅದಕ್ಕೂ ಮುಂಚೆ, ಈ ಸಿಹಿ ಸುದ್ದಿ ಕೇಳೋದಕ್ಕೂ ಮುಂಚೆ ಈ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣವನ್ನ ಏನು ಪಡಿಬೇಕು ಅಂದ್ರೆ ಅರ್ಹತೆಗಳೇನ್ ಬೇಕು, ಹಾಗೆ ತಕ್ಷಣಕ್ಕೆ ಮಾಡಬೇಕಾದ ಕ್ರಮಗಳೇನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಮೊದಲೇದಾಗಿ ತಿಳಿಸ್ಬಿಡ್ತೀನಿ, ಇದೇ ಜುಲೈ 18ರಂದು ಹಣ ಬಿಡುಗಡೆಯಾಗುವ ಪಿಎಂ ಕಿಸಾನ್ ಯೋಜನೆ 20ನೇ ಕಂತ ಬಿಡುಗಡೆಯಾಗುವ ಸಾಧ್ಯತೆ ಬಹಳ ಇದೆ. ಅದಕ್ಕೂ ಮುಂಚೆ ನೀವು ಮೊದಲೇದಾಗಿ ಈ ಕೆವೈಸಿ ಅನ್ನ ಮುಗಿಸೋದು ಕಡ್ಡಾಯ ಆಗಿದೆ. ಹಾಗೆ ಈ ಪಿಎಂ ಕಿಸಾನ್ ಯೋಜನೆಯ ಹಣವನ್ನ ಪಡಿಬೇಕಂದ್ರೆ ರೈತರು ಅರ್ಹರಾಗಲು ಯಾವೆಲ್ಲ ನಿಯಮಗಳು ಪಾಲಿಸಬೇಕು ಅನ್ನೋದನ್ನ ತಿಳ್ಕೊಳೋದಾದ್ರೆ, ಸೊ ಈ 20ನೇ ಕಂತಿಗೆ ಆಲ್ರೆಡಿ ರೈತರು ತುಂಬಾ ದಿನಗಳಿಂದ ಕಾಯ್ತಾ ಇದ್ದಾರೆ. 19ನೇ ಕಂತು ಏನಿತ್ತು ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈ ಬಾರಿ ಜುಲೈ 18ರಂದು ಬಿಹಾರ್ ಸಿವಾನ್ ನಲ್ಲಿ ನಡೆಯಲಿರುವ ಸಭೆಯಲ್ಲಿ ಹಣ ಬಿಡುಗಡೆ ಮಾಡುವ ಸಾಧ್ಯತೆ ಬಹಳ ಇದೆ. ಆದರೆ ಸರ್ಕಾರದಿಂದ ಅಧಿಕೃತ ದಿನಾಂಕ ಇನ್ನೂ ಪ್ರಕಟ ಆಗಿಲ್ಲ. ಕೇಂದ್ರ ಸರ್ಕಾರವು 2019ರಲ್ಲಿ ಪ್ರಾರಂಭಿಸಿದ ಈ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ 6,000ವನ್ನ ರೈತರಿಗೆ ಮೂರು ಹಂತಗಳಲ್ಲಿ ಪ್ರತಿ ಹಂತಕ್ಕೆ 2,000ದಂತೆ ನೇರ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತೆ ಈ ಪಿಎಂ ಕಿಸಾನ್ ಯೋಜನೆ ಮುಖಾಂತರ. ಈ ಹಣವನ್ನ ಪಡೆಯಲು ರೈತರು ಕೆಲವೊಂದು ನಿಯಮಗಳನ್ನ ಪೂರೈಸಲೇಬೇಕಾಗಿದೆ. ಸೊ ಯಾರು ಅರ್ಹರು ಅದನ್ನ ತಿಳ್ಕೊಳ್ಳೋದಾದ್ರೆ, ಸಣ್ಣ ರೈತರು ಮಾತ್ರ ಈ ಯೋಜನೆಯ ಲಾಭವನ್ನ ಪಡೆಯಬಲ್ಲರು. ರೈತರು ಭಾರತೀಯ ನಾಗರಿಕರಾಗಿದ್ದು ತಮ್ಮದೇ ಆದ ಭೂಮಿಯ ಹಕ್ಕುದಾರರಾಗಿರ್ಬೇಕಾಗಿರುತ್ತೆ. ಹಾಗೆ ವಾರ್ಷಿಕ ಆದಾಯ ತೆರಿಗೆ ಪಾವತಿಸಿದವರು ಅಥವಾ ಸರ್ಕಾರಿ ನೌಕರರು, ವೈದ್ಯರಾಗಿರ್ಬೋದು ಅಥವಾ ನ್ಯಾಯಾಧೀಶರು ಅಥವಾ ಹೆಚ್ಚಿನ ಪಿಂಚಣಿದಾರರಿಗೆ ಈ ಯೋಜನೆಯ ಲಾಭ ಸಿಗೋದಿಲ್ಲ. ಒಂದ್ ವೇಳೆ ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ತೀವಿ ಅಂದ್ರೆ ರೈತರು ಈ ಕೆಲವು ಮುಖ್ಯ ಕಾರ್ಯವನ್ನ ಪೂರೈಸಬೇಕಾಗತ್ತೆ. ಏನಂತ ನೋಡೋದಾದ್ರೆ, ಈ ಕೆವೈಸಿ ಪ್ರಕ್ರಿಯೆ ಮುಗಿಸ್ಬೇಕಾಗತ್ತೆ. ಅದನ್ನ OTP ಅಥವಾ ಬಯೋಮೆಟ್ರಿಕ್ ಅಥವಾ ಫೇಶಿಯಲ್ ಆಧಾರಿತವಾಗಿಯೂ ಮಾಡಬಹುದಾಗಿರುತ್ತೆ. ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ ಅನ್ನ ಕಂಪಲ್ಸರಿಯಾಗಿ ಮಾಡಿರ್ಬೇಕಾಗತ್ತೆ. ಹಾಗೆ ಲ್ಯಾಂಡ್ ರೆಕಾರ್ಡ್ ನಲ್ಲಿ ಏನಿರುತ್ತೆ ಅಲ್ಲಿ ರೈತರ ಹೆಸರು ಸ್ಪಷ್ಟವಾಗಿ ಕಾಣಬೇಕಾಗಿರುತ್ತೆ. ಹಾಗೆ ಬ್ಯಾಂಕ್ ಡೀಟೇಲ್ಸ್ ಕೂಡ ಸರಿಯಾಗಿರ್ಬೇಕಾಗತ್ತೆ. IFSC code ಮತ್ತೆ ಖಾತೆ ಸಂಖ್ಯೆ ತಪ್ಪಾಗಿ ಇರಬಾರ್ದು, ಅದನ್ನು ಕೂಡ ಸರಿಯಾಗಿ ಇರ್ಬೇಕಾಗಿರುತ್ತೆ. ಹಾಗೆ OTP ಗಳನ್ನು ಅಥವಾ ಮಾಹಿತಿ ಸಿಗಲು ಸರಿಯಾದ ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ಬೇಕಾಗತ್ತೆ. ಸೊ ಇವಿಷ್ಟೆಲ್ಲ ಇಟ್ಕೊಂಡು ನೀವು pmkisan.government.in website ಗೆ ಹೋಗಿ ಬೆನಿಫಿಷರಿ ಸ್ಟೇಟ್ ಅನ್ನ ಚೆಕ್ ಮಾಡೋದು ಕೂಡ ಅವಕಾಶ ಇರುತ್ತೆ. ಯಾವ್ದಾದ್ರು ಸಮಸ್ಯೆ ಎದುರಾದ್ರೆ ನಿಮಗೆ ಈ ರೈತರು 155261 ಆಗಿರ್ಬೋದು ಅಥವಾ 01124300606 ಗೆ ಕರೆ ಮಾಡಿ ಕೂಡ ನೀವು ಸರಿಯಾದ ಮಾಹಿತಿಯನ್ನ ಪಡ್ಕೊಳ್ಬಹುದು. ಹಾಗೆ ಈ ಹಣ ಬಿಡುಗಡೆಗೆ ಈ ಬಾರಿ ಬಿತ್ತನೆ ಮುಗಿದ ನಂತರ ಆಗುತ್ತಿರೋದ್ರಿಂದ ರೈತರಿಗೆ ಮಧ್ಯ ನಿರೀಕ್ಷೆಯನ್ನು ಕೂಡ ಹುಟ್ಟುಹಾಕಿದೆ. ಆದ್ರಿಂದ ಪ್ರಮುಖವಾಗಿ ಈ ಬಾರಿ ಬಹುತೇಕ ಬ್ಯಾಂಕ್ಗಳ ಮೂಲಕವಾಗಿ ನೇರವಾಗಿ ಹಣ ಬರುವ ಸಾಧ್ಯತೆ ಕೂಡ ಇರುತ್ತದೆ. ಈಗ ಕೃಷಿ ಇಲಾಖೆಯ ಮೂಲಗಳಿಂದ ತಿಳಿದು ಬಂದಿದೆ. ಇದೆಲ್ಲ ನಿರೀಕ್ಷೆಯಲ್ಲಿ ಇರ್ತಕ್ಕಂತ ಏನು ಕೃಷಿಕರಿಗೆ ಪಿಎಂ ಕಿಸಾನ್ ಯೋಜನೆಯ ಮುಖಾಂತರ ಇದೇ ತಿಂಗಳು ಅಥವಾ ಈ ವಾರದಲ್ಲಿ ನಿಮಗೆ 20ನೇ ಕಂತಿನ ಹಣವು ಕೂಡ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ನೋಡಿದ್ರಲ್ಲ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ subscribe ಮಾಡ್ಕೊಳ್ಳಿ friends. Thank you for watching. Take care.